ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಕ್ಕಿದ್ರೆ ಆ ಸಮುದಾಯವನ್ನ ಕೂಡ ಅಭಿವೃದ್ಧಿ ಮಾಡುವಂತಹ ಕಾರ್ಯಕ್ರಮಗಳು ಹೆಚ್ಚಾಗ್ಬೋದು ಅನ್ನೋ ಸಹಜ ನಿರೀಕ್ಷೆ. ನೀವು ಕೇಳ್ತೀರಿ ಸ್ವಾಮೀಜಿಗಳಿಗೆ ಯಾಕೆ ಬೇಕು ರಾಜಕೀಯ, ಯಾವ ಪಕ್ಷದವ್ರು ಬಿಟ್ಟಿದ್ದಾರೆ? ಚುನಾವಣೆ ಸಂದರ್ಭದಲ್ಲಿ ಎಲ್ಲಾ ಮಠಮಾನ್ಯಗಳಿಗೆ ಹೋಗ್ತಾರೆ, ಆಯಾ ಸಮುದಾಯದ ವೋಟ್ ಹಾಕ್ಸಿ ಅಂತ ಹೇಳಿ ಬೇಡಿಕೆ. ರಾಜಕಾರಣಿಗಳಿಗೆ ಮಠಮಾನ್ಯ ಬೇಕು, ಮಠಮಾನ್ಯದವರು ಅವಕಾಶ ಸಿಕ್ಕಾಗ ಮಾತನಾಡಬಾರ್ದು, ಯಾವ ನ್ಯಾಯ? ನೆನ್ನೆ ಕೂಡ ಚರ್ಚೆ ಮಾಡಿದ್ವಿ.
ಈ
ಯದುಕುಮಾರ್ ಯದುಕುಮಾರ್ ಸರ್, ಅನ್ಯೋನ್ಯವಾಗಿದ್ದಾರೆ siddaramaiah ಹಾಗೆ dk shivakumar ಅವ್ರ ಮಧ್ಯೆ ಹುಳಿ ಹಿಂಡೋ ಕಾರ್ಯ ಮಾಡ್ತಿದ್ದೆ ಚಲುವರಾಯಸ್ವಾಮಿ ಅವರು, ಭೈರತಿ ಅವ್ರ ಸ್ಟೇಟ್ಮೆಂಟ್ ಇದು. ಅನ್ಯೋನ್ಯವಾಗೇ ಇದ್ದಿದ್ರೆ ಇಂಥ ಚರ್ಚೆ ಯಾಕೆ ಬರ್ತಿತ್ತು ಅಂತ ಹೇಳಿ.
ರಾಜ್ಯದ ಜನ ಅವರಿಗೆ ಅನ್ಯೋನ್ಯವಾಗಿ ಇರಬೇಕು ಅಂತಾನೆ ಮತ ಕೊಟ್ಟಿರೋದು, ನೂರ ಮೂವತ್ತಾರು ಕೊಟ್ಟಿರುವಂಥದ್ದು. ಮೇಡಮ್, ಇಲ್ಲಿ ಪ್ರತಿಪಕ್ಷವಾಗಿ ನಾವೇನು ಕೇಳ್ತಾ ಇಲ್ಲ ಮೇಡಮ್, ರಾಜ್ಯದ ಅಭಿವೃದ್ಧಿ ಪರವಾಗಿ ನೀವು ಕೆಲಸ ಮಾಡಿ ಅಂತ ಕೇಳ್ತಾ ಇರುವಂಥದ್ದು. ಈಗ ಈ ಈ ಎಲ್ಲ ಹೇಳಿಕೆಗಳೆಲ್ಲ ಕೊಟ್ಟಂಥವ್ರು ಯಾರು ಮೊದಲನೇ ಬಾರಿ ಶಾಸಕರಲ್ಲ, ನಾಲ್ಕೈದು ಬಾರಿ ಶಾಸಕರಾಗಿರುವಂಥವ್ರು, ಜವಾಬ್ದಾರಿತ ಸ್ಥಾನದಲ್ಲಿದ್ದಂಥವ್ರು. ಮಂತ್ರಿಮಂಡಲ ರಚನೆ ಮಾಡಬೇಕಾದಾಗಲೂ ಜಿಲ್ಲಾವಾರು ಜಾತಿವಾರು ಥರನೇ ಆಗಿರುತ್ತಲ್ವಾ, ಅದಕ್ಕೂ ಪ್ರಾತಿನಿಧ್ಯ ಕೊಟ್ಟಿರ್ತಾರಲ್ವಾ. ಇವತ್ತು ಇಷ್ಟೆಲ್ಲ ಆದ್ಮೇಲೆ ಹಿಂದೆ ಹೋದ್ ಹೋದ ವರ್ಷ ಬರಗಾಲದಿತ್ತು, ಇವಾಗ ಮುಂಗಾರದ ಒಳ್ಳೆ ಮುನ್ಸೂಚನೆ ಇದೆ. ಬರಗಾಲದಲ್ಲಿ ಏನೇನೆಲ್ಲ ತಪ್ಪಾಯ್ತು, ಈ ಕ ಇವಾಗ ಅದು ಆಗ್ಬಾರ್ದು ಅಂದ್ಬಿಟ್ಟು ಜನರು ಬಯಸ್ತಾ ಇರ್ಬೇಕಾದಾಗ ಜನರು ಬೆಳಗ್ಗೆ ಎದ್ದು ಇವ್ರು ಎಷ್ಟಾದ್ರೂ ಡಿ ಸಿ ಎಂ ಮಾಡ್ಕೊಳ್ಳಿ ಮೇಡಮ್, ನಮ್ಮ ಜನರಿಗೆ ಏನಾದ್ರೂ ಯಾವುದು ಅದ್ರ ಜನಕ್ಕೆ ಯಾವುದಕ್ಕೂ ಪ್ರಯೋಜನ ಇಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ. ಆದ್ರೆ ಜನರ ಒಂದು ಆಡಳಿತದಲ್ಲಿ ಆಡಳಿತ ಕುಸ್ತಿ ಕುಸಿತಾ ಇದೆ. ಇವಾಗ ನೀವು ನೋಡ್ತಾ ಇದೀವಿ, ಪ್ರತಿದಿನ ಜ ದಿನ ಬೆಳಗ್ಗೆ ಎದ್ರೆ ಪೇಪರ್ ನೋಡ್ಬೇಕಂತಿರುತ್ತೆ, ಯಾವ ಬೆಲೆ ಯಾವ ಜಾಸ್ತಿ ಆಗಿದೆ ಅಂತ. ಪ್ರತಿ ಒಂದು ಒಂದು ಇಲಾಖೆಗಳಲ್ಲಿ ಮಂತ್ರಿಗಳು ಪೈಪೋಟಿಗೆ ಬಿದ್ದಿದ್ದಾರೆ. ಯಾವ ರೀತಿ ಪೈಪೋಟಿಗೆ ಬಿದ್ದಿದ್ದಾರೆ ಅಂದ್ರೆ ಯಾವುದ್ರಲ್ಲಿ ಎಲ್ಲಿ ಜಾಸ್ತಿ ಮಾಡೋಣ ಅಂತ ಅಂದ್ಬಿಟ್ಟು, ಒಂದಿನ ಹಾಲಾಗುತ್ತೆ, ಒಂದಿನ ನೀರಾಗುತ್ತೆ.
ಹ್ಮ್
ಈಗಾಗಲೇ K S R T C ಇದು ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಒಂದಿ ತರಬೇಕು ಮೇಡಮ್. ಅಲ್ಲಿ ಕೆಲವು ಹಿಂದೆ ಹೇಳಿದ್ರು ಸಾರಿಗೆ ಸಚಿವರು ಮೂರ್ ಸಾವಿರ ಕೋಟಿ ಲಾಭ ನಾಲ್ಕು ವಿಭಾಗಗಳಂತ. ಶಕ್ತಿ ಯೋಜನೆ ಕೊಟ್ಟಿ, ಉಚಿತ ಕೊಟ್ಟಿ, ನಾಲ್ಕು ವಿಭಾಗಗಳು ಎಲ್ಲಾದ್ರೂ ಲಾಭ ಮಾಡಿದೆ ಅಂತ ಎಲ್ಲಿ ಯಾವ ಇಲಾಖೆಯಲ್ಲಿ ತೋರಿಸ್ಬೇಕು ಮೇಡಮ್? ಅದ್ರಲ್ಲಿ ಮೂರುವರೆ ಸಾವಿರ ಲಾಭ ಅಂತ ಅಂದ್ಬಿಟ್ಟು ಮತ್ತೆ ಇವಾಗ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂದ್ರೆ ಇದು ಯಾವ ರೀತಿ ಇದೆ ಅದಲ್ಲಿ
ಹ್ಮ್ ಇಲ್ಲ, ಇದು ಒಂದು ವಾದ ಇದೆ, ಗೊತ್ತಿಲ್ಲ ಎಸ್ ಸರಿ ಅಂತ ಹೇಳಿ. ಯಾವಾಗ ಹಾಲಿನ ದರ, ಪೆಟ್ರೋಲ್ ದರ ಏರಿಕೆ ಆಯ್ತು, ಮಾಧ್ಯಮಗಳಲ್ಲಿ ಚರ್ಚೆ ಆಗೋಕ್ ಶುರುವಾಯ್ತು, ಜನರು ಆಕ್ರೋಶ ವ್ಯಕ್ತಪಡಿಸೋಕ್ ಶುರು ಮಾಡಿದ್ರು. ಹೆಡ್ಲೈನ್ ಮ್ಯಾನೇಜ್ ಮಾಡ್ಲಿಕ್ಕೆ ಈ ಹೆಚ್ಚುವರಿ ಡಿ ಸಿ ಎಂ, ಸಂಪುಟ ಪುನರ್ರಚನೆ ಇದೆಲ್ಲ ನನಗೆ ಗೊತ್ತಿಲ್ಲ ಎಷ್ಟು ವಾಸ್ತವಿಕವಾಗಿ ವಾಸ್ತವಿಕವಾಗಿ ಕರೆಕ್ಟ್ ಗೊತ್ತಿಲ್ಲ ಇದು.
ಮೇಡಮ್? ಈಗ ಸರ್ ಸರ್ ಈಗ ಸರ್ಕಾರ ಬಂದು ಅನ್ನೋ ಹದಿಮೂರು ತಿಂಗಳಾಯ್ತಲ್ಲ ಮೇಡಮ್, ಹದಿಮೂರು ತಿಂಗಳಲ್ಲಿ ನೀವು ನೋಡಿ ಯಾವಾಗ ಯಾವಾಗ ಏನೇನ್ ಸಮಸ್ಯೆ ಜನರ ಅದಕ್ಕೆ ಬ್ಯಾಕ್ ಸ್ಲಾಶ್ ಕೊಡ್ತಾರೆ, ಅವಾಗೆಲ್ಲಾನು ಈ ಡಿ ಸಿ ಎಂ ಅಂತ ಬರುತ್ತೆ, ಈ ಬೇರೆ ಏನಾದ್ರು ಸಮಸ್ಯೆ ಬರುತ್ತೆ.
ಹ್ಮ್
ಇದು ಡಿವಿಯೇಷನ್ ಟ್ಯಾಟಿಕ್ಸ್. ಅವ್ರು ಚೆನ್ನಾಗೇ ಇದ್ದಾರೆ ಮೇಡಮ್, ಅಲ್ಲಿ ಅವ್ರಿಗೇನ್ ತೀರ್ಮಾನ ಆಗಿದೆ ಡೆಲ್ಲಿನಲ್ಲಿ ಹೈಕಮಾಂಡ್ ಇದ್ರಲ್ಲಿ ಅದ್ರ ಪ್ರಕಾರನೇ ಆಗುವಂಥದ್ದು. ಆದ್ರೆ ಜನರನ್ನ ಮುಟ್ಟಾಳ್ರನ್ನಾಗಿ ಮಾಡುವಂತ ಕೆಲಸ ಈಗಾಗಲೇ ಮಾಡಿದ್ದಾರೆ ಚುನಾವಣೆಗಳಲ್ಲಿ, ರಾಷ್ಟ್ರ ಚುನಾವಣೆಗಳಲ್ಲಿ, ರಾಜ್ಯ ಚುನಾವಣೆಯಲ್ಲಿ ಮಾಡಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಇನ್ನೂ ಪಾಠ ಕಲ್ತಿಲ್ಲ. ಇದನ್ನ ಡಿವಿಯೇಷನ್ ಟ್ಯಾಟಿಕ್ಸ್. ಯಾಕಂದ್ರೆ ಬೆಲೆ ಏರಿಕೆಯ ಸಮಸ್ಯೆ ಜನರು ಚರ್ಚೆ ಮಾಡ್ಲೇಬಾರ್ದು.
ಹ್ಮ್
ಬೆಲೆ ಏರಿಕೆ, ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏನು ಮೂರು ಮೂರುವರೆ ರೂಪಾಯಿ ಆಗಿರುತ್ತೆ, ಚರ್ಚೆ ಮಾಡ್ಲೇಬಾರ್ದು. ಇವ್ರದೇ ಚರ್ಚೆ ಮಾಡ್ಬೇಕಾ? ಇವ್ರು ಚರ್ಚೆ ಮಾಡಕ್ಕೆ ಇರೋದೇ ಇಲ್ಲ ರಾಜ್ಯದ ಜಮ ಸಮಸ್ಯೆ ಚರ್ಚೆ ಮಾಡಕ್ಕಿರುವಂತದ್ದ?
ಹ್ಮ್ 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 but unfortunately no ಅನ್ಫಾರ್ಚುನೇಟ್ಲಿ ನೋ ಯಡಳ್ಳಿ ಅವರೇ, ಅಧಿಕಾರ ಅದರಲ್ಲೂ ರಾಜಕೀಯದಲ್ಲಿ ಅಧಿಕಾರ ಅನ್ನೋದು ಆಕಾಂಕ್ಷೆ ಎರಡೂ ಈಕ್ವಲಿ ಬಂದ್ಬಿಡುತ್ತಪ್ಪ.
ರಾಜ್ಯ ಜನ ಏನ್ ಮಾಡ್ಬೇಕು, ಎಲ್ಲಿ ಕೇಳ್ಬೇಕು?
ನೀವು ಆಕಾಂಕ್ಷೆ ಇಲ್ದಲ್ಲೇ ಅಧಿಕಾರ ಸಿಗಲ್ಲ, ಅಧಿಕಾರ ಸಿಕ್ಕಾಗ ಮತ್ತಷ್ಟು ಅಧಿಕಾರ ಸಿಗ್ಲಿ ಅಂತ ಆಕಾಂಕ್ಷೆ ಪಡೋದ್ರಿಂದ ಹೊರತುಪಡಿಸೋಕ್ ಸನ್ಯಾಸಿಗಳು ಅಲ್ಲ. ಈಗ dalit cm ಕೂಗು ಕೂಡ ಪ್ರಾರಂಭವಾಗಿದೆ. ಮುನಿಯಪ್ಪ ಅವ್ರು ಹೇಳ್ತಿದ್ದಾರೆ, ಪರಮೇಶ್ವರ್ ಅವರು ಸತತ ಪ್ರಯತ್ನ, ಖರ್ಗೆ ಅವ್ರನ್ನ ಮಾಡ್ಲಿಲ್ಲ ಅನ್ನೋ ಅಸಮಾಧಾನ ಇದೆ. ಇಷ್ಟೆಲ್ಲದರ ನಡುವೆ ಅವಕಾಶ ಅಂತಿದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಒಬ್ಬ dalit cm ಕಾಣ್ಲಿಕ್ಕೆ ಅವಕಾಶ ಅಂತಿರ್ಬೇಕಾದ್ರೆ ತಪ್ಪ ಬಯಸೋದು, ಆ ರೀತಿ ಆಕಾಂಕ್ಷೆ ಇಟ್ಕೊಳ್ಳೋದು ತಪ್ಪ?
ಇಲ್ಲ, ಆಕಾಂಕ್ಷೆಯು ತಪ್ಪಲ್ಲ, ಅವರ ಆಸೆಯೂ ತಪ್ಪಲ್ಲ.
ಹ್ಮ್
ಒಬ್ಬರಿಗೆ ಒಂದು ಸಮುದಾಯದವರು ಮುಖ್ಯಮಂತ್ರಿ ಆದ ತಕ್ಷಣ ಇಡೀ ಸಮುದಾಯದ ಎಲ್ಲ ಸಮಸ್ಯೆಗಳು ಬಗೆಹರಿತಾವ ಅನ್ನುವಂಥದ್ದು ಸಹಿತ ಸರಿಯಲ್ಲ.
ಹ್ಮ್
ಈಗ ಹಲವಾರು ಸತಿ ನೋಡಿದ್ದೀವಿ ನಾವು. ಸೊ ಆದ್ದರಿಂದ ಮತ್ತೆ ಅಲ್ಲಿರ್ತಕ್ಕಂಥದ್ದು ಏನಂದರೆ ಅವರವರ ಅಭೀಷ್ಟ ಅಭಿಲಾಷೆಗಳನ್ನು ಪೂರೈಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯೂ ಸಹಿತ ಏನಂದರೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥದ್ದು ಈ ಒಂದು ಸ್ವಲ್ಪ ಮೇಲಾಟ ಇದೆ ಮೊದಲಿಂದಲೂ ಸಹಿತ. ಬಹುಶಃ ಅವರು ಇಲ್ಲ ಅಂಥದ್ದು ಯಾವುದು ಇಲ್ಲ ಅಂತ ಹೇಳ್ಬಿಟ್ಟು ಮೇಕಪ್ ಮಾಡಿದರೂ ಸಹಿತ ಒಂದಿಷ್ಟು ಅಸಮಾಧಾನಗಳಿದ್ದಾವೆ.
ಹ್ಮ್
ಆದರೂ ಸಹಿತ ಈ ಸದ್ಯಕ್ಕೆ ಅವರು ಡಿ ಸಿ ಎಂ ಕುರಿತಾದಂಥ ಅಪಸ್ವರಗಳನ್ನು ಕೆಲವು ಜನ ಸಮುದಾಯವಾರು ವ್ಯಕ್ತಪಡಿಸ್ತಾ ಬಂದರು. ಅದಕ್ಕೆ ಕೌಂಟರ್ ಆಗಿ ಸ್ವಾಮೀಜಿಗಳ ಬಾಯಲ್ಲಿ ಇವರು ಇನ್ನೊಂದನ್ನು ಹೇಳಿಸ್ತಾ ಹೋಗ್ತಾ ಇದ್ದಾರೆ. ಇಷ್ಟೇ, ಇನ್ನೇನಿಲ್ಲ, ವಾದ ವಿವಾದಗಳನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್
ಆದರೆ ಇದು ನಿಜಕ್ಕೂ ಸಹಿತ ಈ ಸದ್ಯಕ್ಕೆ ಅಗ ಅನಗತ್ಯವಾಗಿತ್ತು, ಅಪ್ರಸ್ತುತವಾಗಿತ್ತು, ಬೇಕಿರಲಿಲ್ಲ. ಯಾಕೆ ಅಂತಂದರೆ ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಜನರ ಬೆಂಬಲ ಇದೆ.
ಹ್ಮ್
ಅದರ ಜೊತೆಗೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಮಾತಾಡಲಿಕ್ಕೆ. ಇಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಮತ್ತು ಇನ್ನು ಅವ್ರ ಪ್ರಕಾರ ಎರಡೂವರೆ ವರ್ಷ ಎರಡೂವರೆ ವರ್ಷ ಅನ್ನೋದನ್ನೇ ನಾವು ನಂಬಿದ್ರು ಎರಡು ವರ್ಷ ಆಗಿಲ್ಲ, ಇವಾಗ ತಾನೇ ಒಂದು ವರ್ಷ ಚಿಲ್ಲರೆ ಆಗಿದೆ. ಸೊ ಇಂಥ ಸಂದರ್ಭದಲ್ಲಿ ಸಿ ಎಂ ಬದಲಾವಣೆ ಸಾಧ್ಯ ಇಲ್ಲ ಅಂತ ಸ್ವಾಮೀಜಿಗಳಿಗೂ ಗೊತ್ತು, ಜನರಿಗೂ ಗೊತ್ತು, ವಿರೋಧ ಪಕ್ಷದವ್ರಿಗೂ ಗೊತ್ತು.
ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಅಪ್ರಸ್ತುತವಾದಂಥ ಒಂದು ವಾದವನ್ನು ಮಂಡಿಸ್ತಾ ಅಲ್ಲಿ ಗೊಂದಲವನ್ನು ಹುಟ್ಟಿಸುವುದನ್ನು ನೋಡಿದರೆ ಇದ್ರ ಹಿಂದೆ ಡೈವರ್ಫಿಕೇಶನ್ ಪಾಲಿಟಿಕ್ಸ್ ಅಂತ ಇರುತ್ತೆ, ಡಿವಿಯೇಷನ್ ಪಾಲಿಟಿಕ್ಸ್ ಅಂತ ಇರುತ್ತೆ, ಇನ್ನೊಂದು ಡೈಲ್ಯೂಟ್ ಪಾಲಿಟಿಷನ್ ಪಾಲಿಟಿಕ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ಬಹುಶಃ ಎಲ್ಲ ಪ್ರಭುತ್ವಗಳು ಇದನ್ನು ಮಾಡ್ತಾ ಬಂದಿದ್ದಾವೆ. ಎಲ್ಲಿ ಕ್ರೈಸಿಸ್ ಜಾಸ್ತಿ ಆಗುತ್ತೋ, ಎಲ್ಲಿ ಜನರ ಆಕ್ರೋಶ ಜಾಸ್ತಿ ಆಗ್ತಾ ಹೋಗುತ್ತೋ, ಎಲ್ಲಿ ವಿರೋಧ ಪಕ್ಷಗಳು ಹೆಚ್ಚು ವಿರೋಧಿಸೋಕೆ ಶುರು ಮಾಡ್ತಾರೋ ಆ ಸಂದರ್ಭದಲ್ಲಿ ಆಳುವ ಪಕ್ಷಗಳು ಯಾವಾಗಲೂ ಸಹಿತ ಇದನ್ನು ಹೇಗೆ ಜನರ ಗಮನವನ್ನು ಬೇರೆ ಕಡೆ ಸೆಳೆಯಬೇಕು, ಮಾಧ್ಯಮಗಳ ಗಮನವನ್ನು ಬೇರೆ ಕಡೆ ಸೆಳೆಯಬೇಕು, ಇವುಗಳನ್ನ ಕ್ಯಾಲ್ಕುಲೇಟಿವ್ ಆಗಿ ಮಾಡ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಯಾವುದನ್ನು ಮುನ್ನೆಲೆ ತರಬೇಕು, ತುಂಬ ಅಪಾಯಕಾರಿ ಅಲ್ಲದಂಥದ್ದು. ಈ D C M D C M ಎಲ್ಲ ಇದು ಅಪಾಯಕಾರಿ ಅಲ್ಲದಂಥದ್ದು, ಇವು ಆಗೋ ಕೆಲಸನೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಸಮುದಾಯವಾರು ಒಬ್ಬೊಬ್ಬರಿಗೆ ಡಿ ಸಿ ಎಂ ಕೊಟ್ಟರೆ ಒಂದು ಇಪ್ಪತ್ತು ಸಮುದಾಯಕ್ಕೆ ಇಪ್ಪತ್ತು ಡಿ ಸಿ ಎಂ ಕೊಡಬೇಕಾಗುತ್ತೆ.
ಹೌದು.
ಅದು ಸಾಧ್ಯತೆಗಳು ಇಲ್ಲ, ಸಾಧ್ಯತೆಗಳು ಇರುವ ಬೇಡಿಕೆಗಳನ್ನ ಹೇಳಿ.
ಹ್ಮ್ ಅಲ್ಲ, ನೀವು ನೀವು ಅಪ್ರಸ್ತುತರ ಅಪ್ರಸ್ತುತ ಚರ್ಚೆ ಅಂತಂತೀರಿ, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ ಅಂತಲೂ ಅಂತೀರಿ. ಬಟ್ dk shivakumar ಅವ್ರು ಪ್ರಾಮಿಸ್ ಮಾಡಿದ್ರಪ್ಪ, ನೀವು ನಮ್ಗೆ ಓಟ್ ಹಾಕಿ ಒಕ್ಕಲಿಗ ಸಮುದಾಯಕ್ಕೆ ಒಂದು ಸಿ ಎಂ ಹುದ್ದೆಯನ್ನ ನಾವು ತಂದ್ಕೊಡ್ತೀವಿ ಅಂತ ಹೇಳಿ. ಅದ್ ಆಗ್ಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಏನಾಯ್ತು, ಒಕ್ಕಲಿಗ ವೋಟಿಂಗ್ ಪ್ಯಾಟರ್ನ್ ಹೇಗ್ ಚೇಂಜ್ ಆಯ್ತು, ಅದಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿ ಕೂಡ ಕಾರಣ ಇರಬಹುದು. ಬಟ್ ಒಕ್ಕಲಿಗರು dk shivakumar ಅವರ ಮುಖ ನೋಡಿದವರು ಮತ್ತೆ ಬಿಜೆಪಿ ಜೆಡಿಎಸ್ ಕಡೆ ತಿರುಗ್ಲಿಕ್ಕೂ ಕೂಡ ಅವ್ರಿಗೆ ಹುದ್ದೆ ಸಿಕ್ಕಿಲ್ಲ ಅನ್ನೋದ್ ಕಾರಣ. ಇಂಥ ಸಂದರ್ಭದಲ್ಲಿ ಒಕ್ಕಲಿಗರಿಗೆ ಸ್ಥಾನಮಾನ ಸಿಗ್ಲಿ ಅಂತ ಹೇಳಿ ಆ ಸಮುದಾಯದ ಸ್ವಾಮೀಜಿ ಕೇಳ್ತಿದ್ದಾರೆ. ಲಾಜಿಕ್ ಇದೆ.
ನೋಡಿ, ನಾನು ಅನೇಕ ಸಂದರ್ಭಗಳಲ್ಲಿ ಈ ವಿಷಯದ ಬಗ್ಗೆ ತಮ್ಮ ಮುಂದೆ ಚರ್ಚೆ ಮಾಡಿದ್ದೀನಿ. ಒಂದು ಸಮುದಾಯದವರು ಯಾವೊಂದು ಒಕ್ಕಲಿಗರ ಸಮುದಾಯ ಅಂತಕ್ಕಂಥ ಮಾತನ್ನು ತಾವು ಹೇಳ್ತಾ ಇದ್ದೀರಾ. ಒಂದಾನೊಂದು ಕಾಲದಲ್ಲಿ ಸನ್ಮಾನ್ಯ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂದಾಗ ಅವ್ರಿಗೆ ಒಂದಾ ಸಮುದಾಯ ಸಪೋರ್ಟ್ ಮಾಡಿದ್ದು ಕಣ್ಮುಂದೆ ನೋಡಿದ್ದೀವಿ.
ಹ್ಮ್
ಅದಾದ ನಂತರ ಎಸ್ ಎಂ ಕೃಷ್ಣರವರು ನಮ್ಮವರೇ ಒಂದು ಜನಾಂಗದಿಂದ ಆಗಲಿ ಅಂತಕ್ಕಂಥ ಮಾತು ಬಂದಂಥ ಸಂದರ್ಭದಲ್ಲೂ ಕೂಡ ಅವ್ರು ಸಪೋರ್ಟ್ ಮಾಡೋದು. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಒಕ್ಕಲಿಗರ ಸಮಾಜದಿಂದ ಒಂದು ಮುಖ್ಯಮಂತ್ರಿಗಳಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ ಸಮಾಜ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ಸ್ವ ಖಂಡಿತ ಪ್ರಧಾನಮಂತ್ರಿಗಳಾದಾಗ ಅದು ಕೇಂದ್ರದಲ್ಲಿ ಆಗಿದ್ದಿದ್ದು, ರಾಜ್ಯದಲ್ಲಿ ಆ ಸಮುದಾಯ ಏನು ಅವ್ರನ್ನ ಒಂದು ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಕೂಗಿತ್ತು ಮತ್ತು ಆ ಮತಗಳು ಕೂಡ ಆ ರೀತಿ ಆಗಿದ್ದು.
ಪ್ರಧಾನಮಂತ್ರಿಗಳು ಕೂಡ ಆಗಿದ್ದಾರಲ್ಲ.
ಹ್ಮ್
ಇದೇ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ dk shivakumar ಅವರು ಕೂಡ ಚುನಾವಣೆ ಪೂರ್ವಭಾವಿಯಾಗಿ ಒಂದು ಮಾತನ್ನು ಹೇಳ್ತಾರೆ, ಈ ಸಮುದಾಯ ನನಗೊಂದು ಪೆನ್ನು ಪೇಪರ್ ಕೊಟ್ಟರೆ, ನೀವು ಅವಕಾಶ ಕೊಟ್ಟರೆ ನಾನು ನಿಮಗೆ ಸ ಒಂದು ಸಮುದಾಯದಿಂದ ಒಬ್ಬ ಇನ್ನೊಬ್ಬನಿಗೆ ಒಂದು ಅವಕಾಶ ಕೊಟ್ಟಂಗೆ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಆವತ್ತು ಕೂಡ ಅದಾಗಲೇ ಮಿತ್ರರು ಹೇಳ್ತಾ ಇದ್ರು ನೂರ ಮೂವತ್ತಾರು ಅಂತಕ್ಕಂಥ.
ಹೌದು ಹ್ಮ್
ಅವತ್ತು ಕೂಡ ಆ ಸಮುದಾಯ ಅವ್ರ ಪರವಾಗಿಯೇ ಒಂದು ವೋಟ್ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಸಮುದಾಯದ ಇನ್ನೊಬ್ಬರು ಆಗಲಿ ಅಂತಕ್ಕಂಥ ಮಾತು.
ಹ್ಮ್
ಆದರೆ ಇವ್ರುಗಳ ಮಧ್ಯದಲ್ಲಿ ಏನು ಒಪ್ಪಂದ ಆಗಿದೆ ಅಂತಕ್ಕಂಥದ್ದು ನಂಬರ್ ಒನ್ ಇಲ್ಲ. ನಂಬರ್ ಟು, ಶಿಸ್ತಿನ ಪಕ್ಷ ಅಂತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಹೇಳ್ಕೊಂಡಿದ್ದಾರೆ. ಮಾಧ್ಯಮಗಳಲ್ಲಿ ಅವ್ರು ಹೇಳ್ತಾರೆ D C M C M D C M ತುಂಬ ಅನ್ಯೋನ್ಯವಾಗಿದ್ದಾರೆ ಅಂತಕ್ಕಂಥದ್ದನ್ನು. ಮತ್ತು ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡ್ತಾ ಇರ್ತಕ್ಕಂಥವ್ರು ವಿರೋಧ ಪಕ್ಷದವರ ದಿನ ಬೆಳಗಾದರೆ ಇವತ್ತು ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಜವಾಬ್ದಾರಿಯುತ ಶಾಸಕರು ಮತ್ತು ಸಚಿವರುಗಳು ಈ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಇಲ್ಲಿ ಇರ್ತಕ್ಕಂಥದ್ದು ಸ್ಪಷ್ಟ ಏನು ಅಂತಂದರೆ, ಅಭಿವೃದ್ಧಿ ಕಾರ್ಯಗಳು ಯಾವೊಂದು ಉಚಿತಗಳಿಂದ ಇವತ್ತು ರಾಜ್ಯದಲ್ಲಿ ಶಾಶ್ವತ ಯೋಜನೆಗಳಾಗಿರ್ಬೋದು, ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿರ್ಬೋದು, ಮಾಡೋಕ್ಕೆ ಸಾಧ್ಯ ಇಲ್ಲದಿರುವಂಥ ಸಂದರ್ಭದಲ್ಲಿ ಇದನ್ನು ಡೈವರ್ಟ್ ಮಾಡೋದಕ್ಕೆ ಸಂಪೂರ್ಣವಾಗಿ ಕೂಡ ಡೈವರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಂಬರ್ ಒನ್.
ಹ್ಮ್
ನಂಬರ್ ಟು, ಏಳೆಂಟು ಬಾರಿ ಶಾಸಕರಾಗಿರ್ತಕ್ಕಂಥವ್ರು ಹಿರಿಯರು ಅನೇಕ ಜನ ಇದ್ದಾರೆ ಇಲ್ಲಿ ಕಾಂಗ್ರೆಸ್ಸಲ್ಲಿ. ಹಾಗಾದರೆ ಸೀನಿಯಾರಿಟಿ ಮೇಲೆ ಅವರು ಕೊಡ್ಬೋದಲ್ವಾ? ಮತ್ತೊಂದು ವಿಚಾರ, ಪರಮಪೂಜ್ಯರು ನಮ್ಮ ಒಕ್ಕಲಿಗರ ಸಮಾಜದ ಸ್ವಾಮೀಜಿಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಕಳಕಳಿತ ಕೈ ಮುಗಿದು ಕೇಳ ಕೈ ಮುಗಿದು ಕೇಳ್ಕೊಳ್ಳೋಂಥ ಅವಶ್ಯಕತೆ ಅಲ್ಲೇನು ಬಂದಿರತಕ್ಕಂಥದ್ದಲ್ಲ.
ಹ್ಮ್
ಯಾಕೆಂತಂದರೆ ಇದು ಡಿ ಸಿ ಎಮ್ ವಿಷಯದಲ್ಲಿ ನಾನು ಹೇಳೋದಾದರೆ ಅದೇನು ಸಾಂವಿಧಾನಿಕ ಹುದ್ದೆ ಏನೂ ಅಲ್ಲ, ಅದೇನು ಕೋ ಕ್ಯಾಟಗರಿ ವೈಸ್ ನಮಗೆ ಕೋಟಾ ವಾರು ಕೊಡಿ ಅಂತಕ್ಕಂಥದ್ದಕ್ಕೆ ಸಿ ಎಲ್ ಪಿಲಿ ತೀರ್ಮಾನ ಆಗುತ್ತೆ ಅಂತ ಇವತ್ತು ಒಬ್ಬ ಹಿರಿಯರು ಅವ್ರ ಸಚಿವರೇ ಹೇಳ್ತಾರೆ. ಸಿ ಎಲ್ ಪಿಲಿ ತೀರ್ಮಾನ ಸಿ ಎಲ್ ಪಿಲಿ ತೀರ್ಮಾನ ಆಗೋದು ನಿಮಗೆ ಗೊತ್ತಿದ್ರೆ ಮತ್ತು ಬೀದಿಲಿ ನೀವು ಯಾಕೆ ಹಿಂಗೆ ಹೇಳಿಕೆಗಳು ಕೊಡ್ತಾ ಇದ್ದೀರಾ? ಹಾಗಾದರೆ ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾ ಹೈಕಮಾಂಡ್ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಹೈಕಮಾಂಡಿಗೆ ನೀವು ಬದ್ಧರಾಗಿರಬೇಕು ತಾನೇ.
ಹ್ಮ್ ಹ್ಮ್
ಇಲ್ಲಿ ನಿಮ್ಮಲ್ಲಿ ನಾಲ್ಕು ಬಣಗಳಾಗಿದೆ. ಒಂದು ಬಣ ಡಿ ಸಿ ಎಮ್ದಾಗಿರ್ಬೋದು, ಒಂದು ಬಣ ಸಿ ಎಮ್ದಾಗಿರ್ಬೋದು, ಒಂದು ಬಣ ಖರ್ಗೆ ಸಾಹೇಬ್ರದ್ದಾಗಿರ್ಬೋದು, ಇನ್ನೊಂದು ಬಣ ಜಾರಕಿಹೊಳಿದಾಗಿರ್ಬೋದು. ಇಲ್ಲಿ ಅಭಿವೃದ್ಧಿಯನ್ನು ಮರೆಮಾಚಿ ಇವರು ಬಣಗಳ ಕಾದಾಟದಲ್ಲಿ ಈ ರಾಜ್ಯದ ಜನತೆಯನ್ನು ಒಂದು ರೀತಿ ಎಲ್ಲ ಕತ್ಲಲ್ಲಿ ತಳ್ಳೋದಕ್ಕೆ ಮಾಡಿ.
ಈ ಈ.